ಬೆಂಗಳೂರು ವಿಶ್ವವಿದ್ಯಾಲಯದ ಆವರಣದಲ್ಲಿಂದು ಆಯೋಜಿಸಿದ್ದ ರೈತ ಸಂತೆ ಮತ್ತು ರೈತ ದಿನಾಚರಣೆ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ ನೀಡಿದರು. ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ, ಕೃಷಿ ವಿಶ್ವವಿದ್ಯಾಲಯ ಕುಲಪತಿ ಡಾ ಎಸ್ವಿ ಸುರೇಶ್, ಕೃಷಿ ವಿಶ್ವವಿದ್ಯಾಲಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಜೊತೆ ಡಿಕೆ ಶಿವಕುಮಾರ್ ಅವರನ್ನು ವಿನಂತಿ ಮಾಡ್ತಾ ಇದ್ದೇವೆ.
ಧಾನ್ಯದ ತೆನೆಗಳು
ಖುಷಿಯನ್ನು ಖುಷಿಯಾಗಿಸೋಣ ಎಂದು ಆಶಿಸುತ್ತಾ ಇದೀಗ ಮತ್ತಷ್ಟು ಪ್ರಜ್ವಲಿಸಲಿ ಅಂತ ಹೇಳಿ
ರೈತ ಸಂತೆಯಲ್ಲಿ ಕೃಷಿಕರು ತಾವು ಬೆಳೆದ ಬೆಳೆಯನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಲು ಹಾಗೂ ನೈಸರ್ಗಿಕವಾಗಿ ಕೃಷಿ ಉತ್ಪನ್ನ ಮತ್ತು ಆಹಾರೋತ್ಪನ್ನ ತಯಾರಿಕೆ, ಕುರಿ, ಕೋಳಿ ಸಾಕಾಣಿಕೆ ಕುರಿತು ಮಾಹಿತಿ ಮತ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು.
ರೈತ ಮಹಿಳೆ
ಇದೇ ವೇಳೆ ರಾಜ್ಯದ ವಿವಿಧ ಜಿಲ್ಲೆಗಳ ಪ್ರಗತಿಪರ ರೈತ ಮಹಿಳೆ ಮತ್ತು ರೈತರನ್ನು ಸನ್ಮಾನಿಸಲಾಯಿತು.
ಶ್ರೀಮತಿಯಾಗಿದ್ದಾರೆ, ಇವರಿಗೂ ಧನ್ಯವಾದಗಳು. ಶ್ರೀಮತಿ ಕಾಂತಮ್ಮ ಗೆಡ್ಡೆಕೋಸು, ಸೌತೆಕಾಯಿ, ಈರುಳ್ಳಿ, ಚೆಂಡು ಹೂವು ಸೇವೆಯನ್ನು ಅಳವಡಿಸಿಕೊಂಡಿದ್ದಾರೆ. ದೇಸಿ ಹಸುಗಳನ್ನು ನಾವು ಅಭಿನಂದಿಸೋಣ. ಈ ಮಹಿಳೆಯರು ಮುಂಬರುವ ದಿನಗಳಲ್ಲಿ
ರಾಗಿ, ಅಲಸಂದೆ ಹಾಗೆ ತುಮಕೂರು ಜಿಲ್ಲೆಯ ತುರುವೇಕೆರೆ ತಮ್ಮ 4 ಎಕರೆ ಜಮೀನಿನಲ್ಲಿ.
ಬಳಿಕ ಡಿಕೆ ಶಿವಕುಮಾರ್, ಇಂದು ಆಹಾರೋತ್ಪನ್ನಗಳು, ದಿನಬಳಕೆ ವಸ್ತುಗಳು ಸೇರಿದಂತೆ ಪ್ರತಿಯೊಂದರ ಬೆಲೆ ಗಗನಕ್ಕೇರುತ್ತಿದೆ. ಆದರೆ ಜನರ ಆದಾಯ ಕೆಳಮಟ್ಟಕ್ಕೆ ಇಳಿಯುತ್ತಿದೆ. ಇದರಿಂದ ಜನರು ತೊಂದರೆಗೆ ಸಿಲುಕುತ್ತಿದ್ದಾರೆ. ಅದರಿಂದ ಹೊರಬರಲು ಹಾಗೂ ಉತ್ತಮ ಆದಾಯ ಗಳಿಸಲು ಪ್ರತಿಯೊಬ್ಬರೂ ಕೃಷಿಯತ್ತ ಮುಖ ಮಾಡಬೇಕು ಎಂದರು. ನಗರ ಪ್ರದೇಶದ ಮಕ್ಕಳಿಗೆ ಆಹಾರೋತ್ಪನ್ನ ಹಾಗೂ ಗ್ರಾಮೀಣ ಪರಿಸರ ಪರಿಚಯಕ್ಕಾಗಿ ಶೈಕ್ಷಣಿಕ ಪ್ರವಾಸ ಆಯೋಜಿಸಲಾಗುವುದು. ಭವಿಷ್ಯದ ಪ್ರಜೆಗಳಿಗೆ ಕೃಷಿಯ ಕುರಿತು ಆಸಕ್ತಿ ಹೆಚ್ಚಿಸಲು ಈ ಉಪಕ್ರಮ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಅವನವನೇ ನಾನು ಪಂಚೆ ಕಟ್ಕೊಂಡು ನಾನಿದ್ದೀನಿ ಅಂತ ನೀವು ಯಾರು ಚಿಂತೆ ಮಾಡೋದು ಬೇಡ. ಈ ದೇಶಕ್ಕೆ ನಿಮ್ಮ ಬೆನ್ನೆಲುಬಿಲ್ಲ ಅಂದ್ರೆ, ನೀವು ದುಡಿಲಿಲ್ಲ ಅಂದ್ರೆ ಯಾವ ಟೆಕ್ಕಿಗೆ ಕೂಡ ತಲೆನೂ ಓಡೋದಿಲ್ಲ. ನಿಮ್ಮ ಫುಡ್ಡೇ ನೀವೇ ಬೇಸಿಕ್ ಫೌಂಡೇಶನ್. ನಿಮ್ಮನ್ನ ಫರ್ಗೆಟ್ ಮಾಡಿದ್ರೆ, if you forget the root, you will not get the fruit ಅನ್ನೋದಕ್ಕೆ ಈ ದೇಶಕ್ಕೆ ರೈತನೇ ಒಂದು ದೊಡ್ಡ ಬೆನ್ನೆಲುಬು. ಅದು ಯಾರು ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಎನ್ ಚೆಲುವರಾಯಸ್ವಾಮಿ, ರೈತರು ಸಮಗ್ರ ಕೃಷಿಯಲ್ಲಿ ತೊಡಗಿಸಿಕೊಂಡರೆ ಉತ್ತಮ ಆದಾಯ ಮತ್ತು ನೆಮ್ಮದಿಯ ಜೀವನ ನಡೆಸಲು ಸಾಧ್ಯ. ದೇಶದ ಆರ್ಥಿಕತೆ ಹೆಚ್ಚಿಸಲು ರೈತರ ಸರ್ವತೋಮುಖ ಅಭಿವೃದ್ಧಿಗೆ ಸರ್ಕಾರ ಶ್ರಮಿಸುತ್ತಿದೆ ಎಂದರು.
5 ವರ್ಷದಲ್ಲಿ 6,000 ಯೂನಿಟ್ಗೆ ಸಬ್ಸಿಡಿ ಸಾಲ ಕೊಟ್ಟಿದ್ದು. ಇದು ಒಂದೇ ವರ್ಷದಲ್ಲಿ 6,000 ಯೂನಿಟ್ಗೆ ರಾಜ್ಯ ಸರ್ಕಾರ 9 ಲಕ್ಷ, ಕೇಂದ್ರ ಸರ್ಕಾರ 6 ಲಕ್ಷ, 15 ಲಕ್ಷ ಇವತ್ತು 6,000 ಯೂನಿಟ್ಗೆ ಈ ರಾಜ್ಯದಲ್ಲಿ ಕೊಟ್ಟಿದ್ದು.
ಡಾ ಎಸ್ವಿ ಸುರೇಶ್, ಇಂತಹ ರೈತ ಸಂತೆಯನ್ನು ಪ್ರತಿ ವಾರ ಆಯೋಜಿಸುವಂತೆ ಜನರಿಂದ ಬೇಡಿಕೆ ಬಂದಿದ್ದು, ಈ ಕುರಿತು ಪರಿಶೀಲಿಸಲಾಗುವುದು ಎಂದು ತಿಳಿಸಿದರು.
ಈ ದಿನ ಕಟ್ಟಡಗಳ ಉದ್ಘಾಟನೆಯನ್ನ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಕೃಷಿ ಸಚಿವರು ನೆರವೇರಿಸಿಕೊಟ್ಟಿದ್ದಾರೆ. ಇಡೀ ದೇಶದಲ್ಲೇ ಜೇನನ್ನ ಪರೀಕ್ಷೆ ಮಾಡಿ ಅದರ ಗುಣಮಟ್ಟವನ್ನು ಅಳೆಯುವಂತ ಒಂದು ವ್ಯವಸ್ಥೆಯನ್ನ ಕೃಷಿ ವಿಶ್ವವಿದ್ಯಾನಿಲಯ ಈಗ ಮಾಡಿದೆ. ಅದು ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.